ಕಾರ್ಖಾನೆ ರಾಣಿ ಶುಗರ್ಸ್ ಅಂತನ್ನು ಕೂಡ ಬಹಳ ಪ್ರೀತಿಯಿಂದ ನಾವೆಲ್ಲಾ ಕರಿತೀವಿ ಇವತ್ತು ಈ ವರ್ಷದ ಹಂಗಾಮಿನ ಬಾಯ್ಲರ್ ಪೂಜೆ ಈ ಒಂದು ಪೂಜಾ ಕಾರ್ಯಕ್ರಮಕ್ಕೆ ನಮಗೆ ನಿಮ್ಮೆಲ್ಲರಿಗೂ ಆಶೀರ್ವಾದ ಮಾಡಲಿಕ್ಕೆ ಬಂದಂತ ವೇದಿಕೆ ಮೇಲೆ ಆಸೀರ್ವಾದಂತ ಎಲ್ಲ ನನ್ನ ಗುರು ಬಲದರ ಪಾದಗಳಿಗೆ ತ್ರಿಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತಾ ಈ ಭಾಗದ ಜನಪ್ರಿಯ ಶಾಸಕರು ಆತ್ಮೀಯ ಸಹೋದರರಾದಂಥ ಬಾಬಾ ಸಾಹೇಬ್ ಪಾಟೀಲ್ ಅವರ ಸಹೋದರ ತಮ್ಮೆಲ್ಲರ ಒಂದು ಆಶೀರ್ವಾದದಿಂದ ತಮ್ಮೆಲ್ಲರ ಸೇವೆಯನ್ನ ಮಾಡಬೇಕು ಅಂತ ಹೇಳಿ ಇವತ್ತು ತಮ್ಮ ಸಹಕಾರದೊಂದಿಗೆ ಈ ಒಂದು ಮಲಪ್ರಭಾ ಶುಗರ್ ಫ್ಯಾಕ್ಟರಿಯ ಅಧ್ಯಕ್ಷರು ವಿಧಾನ ಪರಿಷತ್ ಸದಸ್ಯರು ಆದಂಥ ಚನರಾಜ್ ಅಟ್ಟಿಹೊಳಿ ಅದೇ ರೀತಿ ಉಪಾಧ್ಯಕ್ಷರಾದಂಥ ಸಹೋದರಾದಂಥ ಶಿವನಗೌಡ ಪಾಟೀಲ್ ಅವರೇ ಶ್ರೀಕಾಂತ್ ಇಟಗಿ ಅವರೇ ಶಂಕರ್ ಕಿಲ್ಲೇದಾರ್ ಅವರೇ ಶ್ರೀಶಂತ್ ಅವರೇ ಶಿವಪುತ್ರ ಮರಡಿ ಅವರೇ ಬಾಳಪ್ಪ ಪೂಜಾರ್ ಅವರೇ ಧರ್ಮಪ್ಪ ಶ್ರೀಗೇರಿ ಅವರೇ ಲಲಿತಾ ಪಾಟೀಲ್ ಅವರೇ ಸುನೀತಾ ಲಂಗೋಟಿ ಅವರೇ ಮತ್ತು ಆತ್ಮೀಯ ಸಹೋದರ ಇಪ್ಪತ್ತಿಪ್ಪತ್ತೈದು ವರ್ಷದಿಂದ ನಮ್ಮ ಖಾನಾಪುರದ ಸುಪುತ್ರ ನಮ್ಮ ಪರಿಚಯ ನಮ್ಮ ಮೋಹನ್ ಹಿರೇಮಠರೇ ಅದೇ ರೀತಿ ಕಾಡ ಅಧ್ಯಕ್ಷನ ಕರ್ಕೊಂಡು ಬಂದಿದ್ದೀನಿ ಯಾಕೆ ಕಾಡ ಅಧ್ಯಕ್ಷನ ಈ ಒಂದು ಕಾರ್ಯಕ್ರಮ ಕರ್ಕೊಂಡು ಬಂದಿದ್ದೀನಿ ಅಂತಂದ್ರೆ ಅವ್ರು ಬಂದ ತಕ್ಷಣ ಅವ್ರ ಕಡೆ ಒಂದು ಐದು ಕೋಟಿ ರೂಪಾಯಿ ನೋಡಿಗೆ ಫ್ಯಾಕ್ಟ್ರಿ ಒಳಗಡೆ ರೋಡ್ ಸ್ಯಾಂಕ್ಷನ್ ಮಾಡಲಿ ಅಂತ ಕರ್ಕೊಂಡು ಶಿವರಾಜ್ ಸದನ ಪಾಕೀಲರ ಅಡವಿ ಶಿಟ್ಟಿಗೆ ಅವರೇ ಬಸವರಾಜ್ ಅವರೇ ಕಾರ್ಖಾನೆಯ ಎಲ್ಲ ನನ್ನ ಹೆಮ್ಮೆಯ ಕಾರ್ಮಿಕರೇ ನನ್ನ ಆತ್ಮೀಯ ರೈತ ಬಾಂಧವರೇ ಮತ್ತು ಮಾಧ್ಯಮದ ಎಲ್ಲ ನನ್ನ ಸಹೋದರರು ಬಹಳ ದೊಡ್ಡ ಅಭಿಮಾನದಿಂದ ಅತ್ಯಂತ ಖುಷಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೀನಪ್ಪ ಬೈಲೂರಪ್ಪ ಅವರಿಗೆ ಹೇಳಿಕ್ಕೆ ಬಯಸ್ತೇನೆ ನವೆಂಬರ್ ಹತ್ತೊಂಬತ್ತನೇ ತಾರೀಕು ಇಂದಿರಾ ಗಾಂಧೀಜಿಯವರ ಜನ್ಮದಿನದಂದು ಬೆಂಗಳೂರಿನ ಒಂದು ಕಂಠೀರವ ಸ್ಟೇಡಿಯಂನಲ್ಲಿ ಒಂದು ಲಕ್ಷ ಮಹಿಳೆಯರನ್ನು ಸೇರಿಸಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದ ಆ ಕಾರ್ಯಕ್ರಮದ ನಿಮಿತ್ತ ಬಿಡುವಿಲ್ಲದ ಓಡಾಟದ ಮೊನ್ನೆ ನಮ್ಮ ಒಡೆತನದ ಹರ್ಷ ಶುಗರ್ ಫ್ಯಾಕ್ಟರಿಯ ಬಾಯ್ಲರ್ ಪೂಜೆ ಆಯ್ತು ತಮ್ಮ ನನಗೆ ಬರಲೇಬೇಕು ಅಂತ ತಮ್ಮ ನೀ ಮಾಡ್ಕೋ ಅಂತ ಹೇಳುದು ಆದ್ರೆ ಇವತ್ತು ಯಾವುದೇ ಕಾರಣಕ್ಕೂ ಜವಾಬ್ದಾರಿಯಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಅತ್ಯಂತ ಅಭಿಮಾನದಿಂದ ಈ ಒಂದು ಪೂಜೆಗೆ ನಾನು ಬಂದ ಕಳೆದ ಚುನಾವಣೆಯಲ್ಲಿ ತಾವೆಲ್ಲರೂ ಕೂಡ ನಮ್ಮ ಮೇಲೆ ಬಾಬಾ ಸಾಹೇಬ್ರ ಮೇಲೆ ವಿಠಲ್ ಹುಂಗೇಕರ್ ಅಣ್ಣನವರ ಮೇಲೆ ಬಹಳಷ್ಟು ವಿಶ್ವಾಸ ಇತ್ತು ನಮ್ಮ ಒಂದು ಜವಾಬ್ದಾರಿಯನ್ನು ಕೊಟ್ಟಿದೆ ಹದಿನೈದಕ್ಕೆ ಹದಿನೈದು ಜನರನ್ನ ಪ್ಯಾನಲ್ ಟು ಪ್ಯಾನಲ್ ನೀವು ಆರ್ಷಿ ಕಳಿಸಿದ್ರಿ ಕಾರ್ಮಿಕ ಬಾಂಧವರು ಇರಬಹುದು ನನ್ನ ಶೇರ್ ಹೋಲ್ಡರ್ಸ್ ರೈತಾಪಿ ಬಾಂಧವರು ಪ್ರತಿಯೊಬ್ಬರು ಕೂಡ ಇವತ್ತು ನಮ್ಮ ಮೇಲೆ ವಿಶ್ವಾಸವನ್ನ ಇಟ್ಟು ಇವತ್ತು ಒಂದು ಸೇವೆಯನ್ನ ಮಾಡುವಂತ ಅವಕಾಶವನ್ನ ಕೊಟ್ಟಿದೆ ಮೊದಲನೇದಾಗಿ ಅವಕಾಶ ಕೊಟ್ಟದಕ್ಕೆ ಪ್ರಥಮವಾಗಿ ತಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದ ಮತ್ತು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೀನಿ ಬಂಧುಗಳೇ ನಾನು ಚುನಾವಣೆಯಲ್ಲಿ ಗೆದ್ದಂತ ಎಲ್ಲರಿಗೂ ಕೂಡ ಒಂದು ಮಾತನ್ನ ಅವತ್ತು ಹೇಳಿದೀನಿ ಇವತ್ತನ್ನು ಕೂಡ ಹೇಳಲಿಕ್ಕೆ ಬಯಸ್ತೇನೆ ಅಧಿಕಾರ ನೀವು ಕೊಟ್ಟಿರೋದು ವಿಶ್ವಾಸದಿಂದ ಅದನ್ನು ಉಳಿಸ್ಕೊಂಡು ಆ ವಿಶ್ವಾಸವನ್ನ ಬೆಳೆಸಿಕೊಂಡು ಹೋಗುವಂತ ಜವಾಬ್ದಾರಿ ಅವರ ಹೆಗಲ ಮೇಲೂ ಇದೆ ಮತ್ತು ನಮ್ಮ ಹೆಗಲ ಮೇಲೂ ಇದೆ ಅಧಿಕಾರ ಎಲ್ಲರಿಗೂ ಸಿಗೋದಿಲ್ಲ ಅದರಲ್ಲೂ ಇದು ಕೋಆಪರೇಟಿವ್ ಸೆಕ್ಟರ್ ಜನರು ಅಷ್ಟೇ ನಮಗ್ ಬರುತ್ತೆ ಇವತ್ತು ನಮ್ಮ ಒಡೆತನದ ಶುಗರ್ ಫ್ಯಾಕ್ಟರಿಗಳಿದಾವೆ ಅಲ್ಲಿ ನಾವು ಏನ್ ಬೇಕಾದ್ರೂ ಮಾಡಬೇಕು ಬಟ್ ಇದು ಅಲ್ಲ ಇದು ಜನರ ಮನಸ್ಸು ಮಾಡಬೇಕು ಜನರು ವಿಶ್ವಾಸ ಮಾಡಿದಾಗ ಹದಿನೈದಕ್ಕೂ ಹದಿನೈದು ಅತ್ಯಂತ ಅಧಿಕ ಮತಗಳ ಅಂತರದಿಂದ ನಮಗೆಲ್ಲಿಸಿ ಕಳಿಸಿದ್ದಾರೆ ಅಂತಂದ್ರೆ ಆ ಅಂತರ ನೋಡಿದ್ರೆ ನೀವು ನಮ್ಮ ಮೇಲೆ ಇಟ್ಟಂತ ಒಂದು ವಿಶ್ವಾಸ ನಾನು ಇವತ್ತು ಅದನ್ನೇ ಹೇಳಲಿಕ್ಕೆ ಬಯಸ್ತೇನೆ ನಿಮ್ಮ ವಿಶ್ವಾಸಕ್ಕೆ ಚುದ್ದಿ ಬರದ ಹಾಗೆ ನಾವು ನಡೆಸಿಕೊಂಡು ಹೋಗುವಂತ ಕೆಲಸವನ್ನ ಮುಂಬರುವಂತ ದಿನದಲ್ಲಿ ಮಾಡ್ತೀನಿ ಐವತ್ತೈದು ವರ್ಷ ಹಿರಿತನದ ನಾನು ಹಳೆಯ ಫ್ಯಾಕ್ಟರಿ ಅನ್ನೋದಿಲ್ಲ ಅಭಿಮಾನದಿಂದ ಹೇಳ್ತೀನಿ ಹಿರಿಯಣ್ಣ ಅಂತ ಹೇಳಲಿಕ್ಕೆ ಬಯಸ್ತೇನೆ ಬೇರೆ ಶುಗರ್ ಫ್ಯಾಕ್ಟರಿಗಳಿಗೆ ಒಬ್ಬ ಮಾರ್ಗದರ್ಶಕ ಆಗಿ ಮಲಪ್ರಭಾ ಶುಗರ್ ಫ್ಯಾಕ್ಟರಿ ರಾಜ್ಯದಲ್ಲಿ ಜಿಲ್ಲೆಯಲ್ಲಿ ದೇಶದಲ್ಲಿ ಸಂಪೂರ್ಣ ಏಷ್ಯಾ ಖಂಡದಲ್ಲಿ ನಾನು ಚಿಕ್ಕವಳಿದ್ದಾಗ ಇದ್ದಾಗ ಪೇಪರ್ನಲ್ಲಿ ಓದಿದ್ದೀನಿ ನಮ್ಮ ತಂದೆಯವರಾದಂಥ ದಿವಂಗತ ಬಸವರಾಜ್ ಹಟ್ಟಿ ಹೊಳಿಯವರಂತ ಕೇಳಿದ್ದೀನಿ ಏಷ್ಯಾದಲ್ಲಿನೇ ಒಂದು ಕಾಲದಲ್ಲಿ ಹೆಸರನ್ನ ಮಾಡಿದಂಥ ಶುಗರ್ ಫ್ಯಾಕ್ಟರಿ ಯಾವುದಾದ್ರೂ ಇದ್ರೆ ನಮ್ಮ ಹೆಮ್ಮೆಯ ಮಲಪ್ರಭಾ ಶುಗರ್ ಫ್ಯಾಕ್ಟರಿ ಇವತ್ತು ನಾನು ಈ ಕಾರ್ಯಕ್ರಮಕ್ಕೆ ಬರುವಂತ ಸಂದರ್ಭದಲ್ಲಿ ನಮ್ಮ ತಾಯಿ ಕೂಡ ನಾನು ತಯಾರಾಗ್ತಾ ಇದ್ದೀನಿ ಚಂದ್ರಾಜನ್ ಹೆಂಡತಿ ಮತ್ತೆ ಅವ್ವ ಇಬ್ರು ತಯಾರಾಗ್ತದೆ ಯಾಕೆ ಮಮ್ಮಿ ಎಲ್ಲಿ ಕಾರ್ಯಕ್ರಮ ಇದೆ ಅಂತ ಕೇಳೋದು ಇಲ್ಲ ತಮ್ಮ ಹೇಳಿದಾನೆ ಈ ಕಾರ್ಯಕ್ರಮ ಕರದ ಅದಕ್ಕೆ ಬರಾಕತ್ತೇನೆ ನಾನು ಹೇಳಿದೆ ಬ್ಯಾಡ್ ಬಿಡ್ ಮಮ್ಮಿ ಬಿಸಿಲೈತಿ ನಾ ಬರ ಹೋಗಿ ಬರ್ತೇನೆ ಅಂತ ನನ್ನ ತಮ್ಮ ಫೋನ್ ಮಾಡುದಪ್ಪ ಯಾಕಪ್ಪ ತೈನ್ಯಾಕ ಕರೆದಿ ಬಿಸಿಲೈತಿ ಒಂದ್ ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಅವ್ರಿಗೆ ಅಕ್ಕ ಅವಳು ಶೇರ್ ಹೋಲ್ಡರ್ ರೈಟ್ ಹನ್ನೆರಡು ನೂರು ಟನ್ ಕಬ್ ನಾನು ಫ್ಯಾಕ್ಟ್ರಿ ಅದಕ್ಕೆ ತರುತ್ತೇನೆ ಅಂತ ಅಂದ್ರೆ ನಮ್ಮ ಮನೆಯಿಂದನೆ ಶುರು ಆಗಲಿ ನಾವು ಕಾಯ್ತೀವಿ ನಾವು ನಮ್ಮ ಒಳಕಲ್ದ ಶುಗರ್ ಫ್ಯಾಕ್ಟ್ರಿ ಕಬ್ ತಗೊಂಡು ಹೋಗೋದಿಲ್ಲ ನಾವು ಶೇರ್ ಹೋಲ್ಡರ್ ಇದ್ದೀವಿ ಅದು ಕಿತ್ತೂರ್ ಕಬ್ಬಾಗಿ ಖಾನಾಪುರ್ ಕಬ್ಬಾಗಿ ಹಟ್ಟಿ ಹುಳಿ ಕಬ್ಬಾಗಿ ಅದನ್ನ ಪ್ರತಿಯೊಂದು ಒಂದು ಗಣಿಗೆ ಕೂಡ ಬೇರೆ ಕಡೆ ಸಾಗಿಸಿದ್ಲಿ ಅದನ್ನ ಮಲಪ್ರವರ್ತೀವಿ ನಾವು ಅದನ್ನ ಆದರ್ಶ ಆಗ್ಬೇಕು ನಾವು ಅದು ಜವಾಬ್ದಾರಿ ತೆಗೆದುಕೊಳ್ಬೇಕು ನಮ್ಮನ್ನು ನೋಡಿ ಹಿಂದೆ ನೂರು ಜನ ಬೆನ್ ಹತ್ತ ನಾವೇ ನಮ್ಮ ಕಬ್ಬನ್ನೇ ನಾವು ಬೇರೆ ಶುಗರ್ ಫ್ಯಾಕ್ಟ್ರಿ ಕಳಿಸಿದ್ರೆ ನಾವು ಬೇರೆಯವ್ರಿಗೆ ಏನ್ ಆದರ್ಶ ಆಗ್ತೀವಿ ಬೇರೆಯವ್ರಿಗೆ ಏನು ಉತ್ತರ ಕೊಡ್ತೀವಿ ಅದಕ್ಕೋಸ್ಕರ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ ಬಹಳಷ್ಟು ಜನ ಬಹಳಷ್ಟು ಮಾತನಾಡ್ತಾರೆ ಅಪವಾದಗಳು ಬರ್ತಾವೆ ಆದ್ರೆ ಅದಕ್ಕೆಲ್ಲ ಕ್ಯೂ ಒಡದ್ಲೆ ಈ ಶುಗರ್ ಫ್ಯಾಕ್ಟರಿಯನ್ನ ನಾವು ಎದ್ ನಿಲ್ಲಿಸಲೇಬೇಕು ಅಂತ ಹೇಳಿ ನಾವು ಎಲ್ಲರೂ ಪ್ರಮಾಣವನ್ನ ಮಾಡಬೇಕಾಗಿದೆ ಇದು ಹೈ ಹೈಟೈಮ್ ಇದು ನೌ ಆರ್ ನೆವರ್ ಅನ್ನುವಂತ ಪರಿಸ್ಥಿತಿ ಒಂದು ಸುವರ್ಣ ಅವಕಾಶ ನೀವು ನಮಗೆ ಕೊಟ್ಟಿದ್ದೀರಾ ನಾವು ಅದನ್ನ ಯಶಸ್ವಿಯಿಂದ ನಾವು ನಡೆಸಿ ನಾವು ನಿಮ್ಮೆದುರುಗಡೆ ನಿಲ್ಬೇಕಾಗಿದೆ ಆದ್ರೆ ನಿಮ್ಮ ಸಹಕಾರ ಚುನಾವಣೆ ಎಷ್ಟಿತ್ತೋ ಆದ್ರೆ ಎರಡು ಪಟ್ಟ ಸಹಕಾರ ಈಗ ಮುಂಬರುವಂತ ದಿನದಲ್ಲಿ ನನಗೆ ಬೇಕಾಗುತ್ತೆ ನನಗಾಗ್ಲಿ ಬಾಬಾ ಸಾಹೇಬ್ರಿಗಾಗ್ಲಿ ವಿಠಲ್ ಹಲೇಕರ್ ಅವ್ರಿಗಾಗಲಿ ಬೇಕಾಗುತ್ತೆ ಸರ್ಕಾರದ ಮಟ್ಟದಲ್ಲಿ ಇವತ್ತು ನಿಮ್ಮ ಆಶೀರ್ವಾದದಿಂದ ನಮ್ಮ ಪಕ್ಷದ ಸರ್ಕಾರ ಇದೆ ನಾನು ರಾಜ್ಯದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ ನಮ್ಮ ಆಶೀರ್ವಾದದಿಂದ ಬಾಬಾ ಸಾಹೇಬ್ ಪಾಟೀಲ್ರು ವಿಠಲ್ ಹಲೇಕರ್ ಚಂದ್ರ ಅವರು ಕೂಡ ಸರ್ಕಾರದ ಭಾಗಗಳಿದ್ದಾರೆ ನಾವು ನಾಲ್ಕು ಜನ ಸೇರಿ ಸರ್ಕಾರದಿಂದ ಈ ಒಂದು ಶುಗರ್ ಫ್ಯಾಕ್ಟರಿಯ ಪುನಶ್ಚೇತನಕ್ಕೆ ಏನೆಲ್ಲ ಆಗು ಹೋಗುಗಳು ಆಗಬೇಕಾಗಿದವಲ್ಲ ಅದನ್ನೆಲ್ಲನೂ ಕೂಡ ಹೆಗಲ್ ಮೇಲೆಲ್ಲ ತಲೆ ಮೇಲೆ ಹೊತ್ಕೊಂಡು ನಾನು ಮಾಡಿಕೊಡ್ತೀನಿ ಅನ್ನುವಂತ ಮಾತನ್ನ ಹೇಳಭಟ್ ಅವರು ಹೇಳಿದ್ರು ರೈತರು ಎಷ್ಟು ಉಪಕಾರ ಮಾಡಿದ್ದಾರೆ ಈ ಶುಗರ್ ಫ್ಯಾಕ್ಟರಿ ಉಳಿಸ್ಲಿಕ್ಕೆ ಒಂದು ಗ್ಯಾಂಗ್ ಇರಲಿಲ್ಲ ಒಂದು ಗಾಡಿ ಇರಲಿಲ್ಲ ರೈತರಾಗಿ ನನ್ನ ಕಾರ್ಮಿಕ ಬಾಂಧವರಾಗಿ ಹೋದ ವರ್ಷ ಅಂತ ಸಂದಿಗ್ಧ ಸಂಕಷ್ಟ ಪರಿಸ್ಥಿತಿನಲ್ಲಿ ಒಂದು ಲಕ್ಷ ಅರವತ್ತು ಸಾವಿರ ಕಪ್ಪನ್ನ ನುರಿಸಿ ಮತ್ತೆ ಒಂದ್ ಸ್ವಲ್ಪ ಉಸಿರಾಡುವಂತ ಒಂದು ಇದನ್ನ ಕೊಟ್ಟರು ಅವಕಾಶ ಕೊಟ್ಟರು ಅಂತ ಕೊಡಬೇಕಲ್ಲ ಅಕ್ಕ ಸರ್ಕಾರದಿಂದ ಏನ್ ಮಾಡ್ಬೇಕು ಮಾಡ್ತೀನಿ ಒಂದು ಅಕ್ಕನ ಸ್ಥಾನದಲ್ಲಿ ನಿಂತ್ಕೊಂಡು ಒಂದು ತಂಗಿ ಸ್ಥಾನದಲ್ಲಿ ನಿಂತ್ಕೊಂಡು ಒಂದ್ ಮಗಳ ಸ್ಥಾನದಲ್ಲಿ ನಿಂತ್ಕೊಂಡು ಸರ್ಕಾರದಿಂದ ಏನು ಬೇಕೋ ಅದು ನನ್ನ ರಾಣಿ ಶುಗರ್ ಫ್ಯಾಕ್ಟ್ರಿನ ರಾಣಿಯಾಗಿ ಮೆರೆಸುವಂತ ಕೆಲಸ ನಾನು ಮಾಡ್ತೀನಿ ಆದ್ರೆ ಅಧ್ಯಕ್ಷ ಉಪಾಧ್ಯಕ್ಷರು ಆಡಳಿತ ಮಂಡಳಿಯವರು ಕಾರ್ಮಿಕರಿಗೂ ಒಂದು ಬೋನಸ್ ಅನ್ನ ತಾವು ಕೊಡಬೇಕು ಅದ್ರ ಜೊತೆಯಲ್ಲಿ ರೈತರಿಗೆ ನಾನಿ ಹಿಂಗೆ ನೋಡಬೇಡ ಅದರ ಹೆಸರ ರಾಣಿ ನನ್ನ ಹೆಸರ ಲಕ್ಷ್ಮಿ ಅಪ್ಪ ಏನ್ ಮಾಡೋದ್ರಿ ಇಲ್ರಿಪ್ಪ ಟೈಮ್ ಅನ್ನ ಸರಳ ಬಂದಿತ್ತು ನನ್ನ ನಾಗ್ನೂರಪ್ಪ ಅವ್ರು ಹೇಳ್ತಾ ಇದ್ರು ಬಹಳ ದೊಡ್ಡ ಜವಾಬ್ದಾರಿ ಹೇಳಿ ಮನೆ ಹೊತ್ಕೊಂಡಿದ್ದೀರಿ ನೀವು ಪುನಶ್ಚೇತನ ಮಾಡಲೇಬೇಕು ರೈತರು ನಿಮ್ಮನ್ನು ನಂಬಿದ್ದಾರೆ ಅಂತ ಹೇಳ ಹೌದ್ರಪ್ಪ ಅವನಿಗೂ ವಯಸ್ಸು ತನ್ನದು ನಮಗೂ ವಯಸ್ಸು ತನ್ನದು ಖಂಡಿತವಾಗ್ಲೂರಪ್ಪ ಇವ್ರ ವಿಶ್ವಾಸವನ್ನು ಉಳಿಸ್ಕೊಂಡು ಹೋಗ್ತೀವಿ ಅಂತ ಹೇಳಿ ತಮ್ಮ ಎದುರುಗಡೆ ನಾನು ಭಾಷೆಯನ್ನ ಕೊಡ್ತೀನಿ ಇನ್ನು ರೈತರಿಗೆ ಮೊದಲು ಕಡಿಮೆ ದರದಲ್ಲಿ ರಿಯಾಯಿತಿ ದರದಲ್ಲಿ ನಮಗೆ ಸಕ್ಕರೆಯನ್ನು ಕೊಡ್ತಾ ಇದೆ ಆ ರೀತಿ ರೈತರಿಗೆ ಈ ವರ್ಷದಿಂದ ಮತ್ತೆ ನೀವು ಸಕ್ಕರೆಯನ್ನು ಕೊಡಬೇಕು ಅನ್ನುವಂಥ ಬೇಡಿಕೆಯನ್ನು ತಮ್ಮ ಮುಂದೆ ಇಟ್ಟುಕೊಂಡು ಎಲ್ಲ ರೈತರಿಗೆ ಕಾರ್ಮಿಕರಿಗೆ ತಮಗೆಲ್ಲರಿಗೂ ಕೂಡ ಶುಭವನ್ನ ಹಾರೈಸುತ್ತ ಈ ಫ್ಯಾಕ್ಟರಿಯ ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ನಿಲ್ಲದಿಲ್ಲ ಇಂಥ ಒಂದು ಮಠಾಧಿಷ್ಠ ಅಮೃತ ಹಸ್ತದಿಂದ ಇವತ್ತು ನನಗೆ ಬಹಳ ಇಮೋಷನಲ್ ಆಗಿಬಿಟ್ಟೆ ನಾನು ತಾವು ಯಾವ ರೀತಿ ಎಲ್ಲರನ್ನು ಬರ್ಮಾಡ್ಕೊಂಡ್ರಿ ಪೂಜೆ ಮಾಡಿದ್ರಿ ಆ ಗಂಟೆ ಅನಾಥ ಆ ಕರ್ಪುರ ಆ ಮಂಗಳಾರ್ತಿ ನಿಜವಾಗ್ಲೂ ಒಂದು ಶುಭ ಸಂಕೇತ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ ಎಲ್ಲರೂ ಜೊತೆಯಲ್ಲಿ ಕೂಡ್ಕೊಂಡು ಒಂದೇ ಒಂದು ದೃಷ್ಟಿಯನ್ನ ಇಟ್ಕೊಂಡು ಪ್ರಾಮಾಣಿಕವಾಗಿ ರೈತರ ಶ್ರೇಯೋ ಅಭಿವೃದ್ಧಿಗೆ ಕಾರ್ಮಿಕರ ಶ್ರೇಯೋ ಅಭಿವೃದ್ಧಿಗೆ ಈ ಕಾರ್ಖಾನೆಯ ಶ್ರೇಯೋ ಅಭಿವೃದ್ಧಿಗೆ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ ಆಡೋ ಮಾತನ್ನ ಕಿವಿಗೆ ಹಾಕೋದು ಬೇಡ ಒಂದೇ ಗುರಿ ಈ ಶುಗರ್ ಫ್ಯಾಕ್ಟರಿಯ ಗತ ವೈಭವವನ್ನ ಮರುಕಳಿಸಿ ನೋಡೋಣ ಅಂತ ಮಾತನ್ನ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಶುಭಾಶಯನ್ನ ಶುಭಾರಂಭದ ಶುಭಾಶಯಗಳನ್ನ ತಿಳಿಸಿ ನಾನು ಕೂಡ ಯಾವಾಗ ಯಾವಾಗ ನನಗೆ ಟೈಮ್ ಸಿಕ್ಕುತ್ತೋ ನಾನು ಕೂಡ ಜವಾಬ್ದಾರಿ ತೆಗೆದುಕೊಂಡು ಈ ಕಾರ್ಖಾನೆ ನಿಮ್ಮೆಲ್ಲರ ಜೊತೆ ನಾನು ಕೂಡ ಬರ್ತೀನಿ ನಾನು ಕೂಡ ನೋಡ್ತೀನಿ ವಿಸಿಟ್ ಮಾಡ್ತಾ ಇರ್ತೀನಿ ಸುಮ್ಮನೆ ಇವರ ನಿಮ್ಮೆಲ್ಲರ ಮೇಲೆ ಸುಮ್ನೆ ಬಿಟ್ಟು ನಾನು ಬರೀ ಭಾಷಣ ಮಾಡ ಹೋಗೋದಲ್ಲ ನಾನು ಕೂಡ ಆಗಾಗ್ ಬಂದು ತಮ್ಮ ಕಷ್ಟದಲ್ಲಿ ಸುಖದಲ್ಲಿ ಭಾಗಿಯಾಗ್ತೀನಿ ನಮಗೆ ಅವಶ್ಯಕತೆ ಬಿದ್ದಾಗ ನನ್ನ ಮಾರ್ಗದರ್ಶನವನ್ನು ಮಾಡ್ತೀನಿ ಯಾವಾಗ ಯಾವಾಗ ನನಗೆ ಅಕ್ಕ ಅಂತ ನೀವು ಕರಿತೀರೋ ಅವಾಗ ತಮ್ಮ ಬೆಣ್ಣಿಗೆ ಗೆಲ್ತೀನಿ ಅನ್ನುವಂತಹ ಮಾತನ್ನು ಹೇಳಿ ನಾನು ಅದನ್ನು ಮುಗಿಸ್ತೀನಿ ಜಯ ಎಲ್ಲರಿಗೂ ಒಳ್ಳೆಯದ